ಪ್ರದೇಶ ಬಲಿಜ ಸಂಘ ಆನೇಕಲ್ ತಿಮ್ಮಯ್ಯ ಚಾರಿಟೇಬಲ್ ಟ್ರಸ್ಟ್ ಈಗ 17ನೇ ತಾರೀಕು ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂಥ ನಮ್ಮ SKR syndicate, Shri Krishnadevaraya ಸಿಂಡಿಕೇಟ್ನಲ್ಲಿ ನಿಂತಿರುವ, ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರುವಂಥ ನಮ್ಮ ಜಗದೀಶ್ ಅಣ್ಣನವ್ರಿಗೆ ಮತ್ತು ಅವ್ರ ಜೊತೆಯಲ್ಲಿ ನಿಂತಿರುವ ಎಲ್ಲ ಉಪಾಧ್ಯಕ್ಷರಾಗಲಿ, ಸದಸ್ಯರಿಗೆ, ಸದಸ್ಯತ್ವಕ್ಕೆ ನಿಂತಿರುವಂಥ ಎಲ್ಲ ನಮ್ಮ ಬೆಂಬಲ ಈ ನಮ್ಮ ಕೃಷ್ಣದೇವರಾಯ ಸಿಂಡಿಕೇಟ್ಗೆ ದಯವಿಟ್ಟು ನಮ್ಮ ಬಲಿಜ ಸಂಘದಿಂದ ಯಾರ್ಯಾರು ವೋಟ್ ಪವರ್ ಇದೆಯೋ ಅವರು ಅವ್ರಿಗೆ ವೋಟ್ ಮಾಡಬೇಕು. ವೋಟ್ ಮಾಡಿ ನಮ್ಮ ಜಗದೀಶ್ ಅಣ್ಣವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ನಮ್ಮ ಬೂದಿಗೆರೆ ಕೃಷ್ಣದೇವರಾಯ ಬಲಿಜ ಸಂಘದ ಪರ ಬೂದಿಗೆರೆ, ನಮ್ಮ ಬೂದಿಗೆರೆ ಬಲಿಜ ಸಂಘದ ಅಧ್ಯಕ್ಷರಾಗಿ ನಾನು ದಯವಿಟ್ಟು ಎಲ್ಲ ವೋಟಿಂಗ್ ಪವರ್ ಇಂಥ ಬಲಿಜ ಸಂಘದವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸಿ. ಕಾರಣ, ಈ ಹಿಂದೆ ಏನು ನಮ್ಮ ಚಾಮರಾಜಪೇಟೆ ಟ್ರಸ್ಟ್ ಈ ಹರಾಜಿನಲ್ಲಿದ್ದಾಗ ಈ ನಮ್ಮ ದೊಡ್ಡ ಮನೆ ಅಂತ ಏನಿರ್ತಾರೆ ಕರೀತಾರೆ, ಅವರು ಅದು ಸಪೋರ್ಟಿವ್ ಆಗಿ ನಿಂತು ಅದನ್ನ ಹರಾಜಿಂದ ಬಿಡಿಸಿದ್ದಾರೆ. ಮತ್ತು ಇವತ್ತಿವರೆಗೂ, ಅವತ್ತಿಂದ ಈ ಹಿಂದೆ ಎಷ್ಟೋ ವರ್ಷಗಳಿಂದ ಇವತ್ತಿನವರೆಗೂ ಕಾಪಾಡ್ಕೊಂಡ್ ಬರ್ತಾರೋದು ಅವರೇ. ಅವರ ಪರವಾಗಿ ಈ ಬಣ ನಿಂತಿದೆ. ಅವ್ರಿಗೆ ಈ ನಮ್ಮ ಯಾರಪ್ಪ ಅಂದರೆ ನಮ್ಮ ಶ್ರೀ ಕೃಷ್ಣದೇವರಾಯ ಸಿಂಡಿಕೇಟ್ ಬಣಕ್ಕೆ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನ ಗೆಲ್ಲಿಸಿ ಅಂತ ಹೇಳ್ಬಿಟ್ಟು ಬೂದಿಗೆರೆಯಿಂದ ಶ್ರೀ ಕೃಷ್ಣದೇವರಾಯ ಬಲಿಜ ಸಂಘದ ಅಧ್ಯಕ್ಷ ಕೇಳ್ಕೊಳ್ತಾ ಇದ್ದೀನಿ.